ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ನಾನು ಮುಂದಿನ ಜನ್ಮ ಅಂತ ಇದ್ರೆ ಮುಸ್ಲಿಂ ಆಗಿ ಹುಟ್ಟುತ್ತೇನೆ ಅಂತ ಸಿಎಂ siddaramaiah ಹೇಳಿದ್ದಾರೆ. ಈ ವಿಡಿಯೋವನ್ನು ನೋಡಿ ಎಂದು ಸಾಕಷ್ಟು ಮಂದಿ ವಿಡಿಯೋವೊಂದನ್ನ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ತಾ ಇದ್ದಾರೆ.
ಏನಾರು ಇನ್ನೊಂದು ಜನ್ಮ ಇದೆ ಅಂತ ಅನ್ನೋದಾದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಇದ್ದೇನೆ, ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಇದ್ದೇನೆ.
ಅದರಲ್ಲೂ BJP IT ಸೆಲ್ನ ಸದಸ್ಯರು ಹಾಗೆ BJP ಕಾರ್ಯಕರ್ತರು ಇದೇ ವಿಡಿಯೋವನ್ನ ಸಾಕಷ್ಟು ಬಾರಿ ಪ್ರಚಾರವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಸುಳ್ಳು ಸುದ್ದಿಗೆ ಹೆಸರುವಾಸಿಯಾಗಿರುವ ಹಾಗೂ ಸಮಾಜದಲ್ಲಿ ಕೋಮು ಸಾಮರಸ್ಯವನ್ನ ಕದಡುವ ಟಿವಿ ವಿಕ್ರಮ ಕೂಡ ಇದೇ ವಿಚಾರದ ಕುರಿತು ವಿಡಿಯೋವನ್ನ ಮಾಡಿದ್ದು, ಮತ್ತೆ ತನ್ನ ಸಂಸ್ಥೆಯ ನಿರೂಪಕಿಯರ ಕೈಯಿಂದ ಸುಳ್ಳು ಹೇಳಿಸುವ ಚಾಳಿಯನ್ನ ಅದರ ಸಂಸ್ಥಾಪಕ ಮಹೇಶ್ ವಿಕ್ರಮ್ ಹೆಗಡೆ ಮುಂದುವರೆಸಿದ್ದಾನೆ.
ಸಿ ಎಂ siddaramaiah ನವರು ಯಾಕೆ ಹಿಂದೂ ಆಗಿ ಹುಟ್ಟಿದ್ರಪ್ಪ ಇವರು, ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿ ಭಾಳ ಮಂದಿ ಮಾತಾಡ್ಕೋತಿದ್ರು, ಕಮೆಂಟ್ ಮಾಡ್ತಿದ್ರು. ಅದಕ್ಕೆ ತಕ್ಕನಾಗೆ ಒಂದು ಸರಿಯಾದ ವಿಡಿಯೋ ಇವತ್ತು ಸಿಕ್ಕಿಬಿಟ್ಟದ ನೋಡ್ರಿ. ಸಿ ಎಂ siddaramaiah ನವರು ತಮ್ಮ ಮನದಾಳದ ಮಾತು ಹೇಳಿಬಿಟ್ಟಾರ. ಏನನ್ನೋದು ಕೇಳಿಬಿಡ್ರಲ್ಲ.
ಏನಾರು ಇನ್ನೊಂದು ಜನ್ಮ ಇದೆ ಅಂತ ಅನ್ನೋದಾದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಇದ್ದೇನೆ, ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಇದ್ದೇನೆ.
ಅಲ್ರಪ್ಪ, ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದರೆ ಮತ್ತೆ ಕನ್ನಡ ನಾಡಿನಾಗೆ ಹುಟ್ಟಬೇಕು, ಕನ್ನಡಿಗರಾಗಿ ಹುಟ್ಟಬೇಕು ಅಂತ ಶ್ರೇಷ್ಠ ಆಸೆ ಇಟ್ಕೊಂಡಿದ್ರು. ಆದ್ರೆ ಇವ್ರು ನೋಡ್ರಿ, ಹುಟ್ಟಿದ್ರ ಮುಂದಿನ ಜನ್ಮ ಅಂತಿದ್ರೆ ಮುಸಲ್ಮಾನಾಗಿ ಹುಟ್ಟಬೇಕು ಅಂತ ಹೇಳಲಿಕ್ಕತ್ತಾರ ನೋಡ್ರಿ.
ಈ ಕುರಿತು ಕನ್ನಡ ಫ್ಯಾಕ್ಟ್ ಚೆಕ್ ತಂಡ ಪರಿಶೀಲನೆಯನ್ನು ನಡೆಸಿದ್ದು, ವಿಡಿಯೋವನ್ನು ವಿವಿಧ ಕೀ ಫ್ರೇಮ್ಗಳಾಗಿ ವಿಂಗಡಿಸಿ ಹುಡುಕಿದಾಗ ಟಿವಿ ನೈನ್ ಕನ್ನಡದ ವಿಡಿಯೋ ಒಂದು ಯೂಟ್ಯೂಬ್ನಲ್ಲಿ ಕಾಣಿಸಿಕೊಂಡಿದೆ. ಅದರಲ್ಲಿ ಸಿಎಂ siddaramaiah ಭಾಷಣದ ಪೂರ್ಣ ವಿಡಿಯೋವನ್ನು ನೋಡಬಹುದಾಗಿದೆ. ಮೂಲ ವಿಡಿಯೋದಲ್ಲಿ ಸಿಎಂ siddaramaiah ಅವರು, ಇದೇ ದೇವೇಗೌಡರು ನಾನು ಯಾವುದೇ ಕಾರಣಕ್ಕೂ BJP ಜೊತೆ ಹೋಗೋದಿಲ್ಲ, ಏನಾದ್ರೂ ಇನ್ನೊಂದು ಜನ್ಮ ಅಂತ ಇರೋದಾದ್ರೆ ನಾನು ಮುಸಲ್ಮಾನನಾಗಿ ಹುಟ್ಟಬೇಕು ಅಂತ ಇದ್ದೇನೆ, ಯಾಕಂದ್ರೆ BJP ಕೋಮುವಾದಿ ಪಕ್ಷ ಅಂತ ದೇವೇಗೌಡ ಅವರ ಮಾತನ್ನ ಉಲ್ಲೇಖಿಸಿದ್ದಾರೆ.
ಸೇರ್ಕೊಂಡಿದ್ದಾರೆ. ಇದೇ ಕುಮಾರ್ ದೇವೇಗೌಡರು, ನಾನು ಯಾವ ಕಾರಣಕ್ಕೂ ಕೂಡ BJP ಜೊತೆ ಹೋಗಲ್ಲ, ಏನಾರು ಇನ್ನೊಂದು ಜನ್ಮ ಇದೆ ಅಂತ ಅನ್ನೋದಾದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಇದ್ದೇನೆ. ಯಾಕಂತಂದ್ರೆ ಯಾಕಂತಂದ್ರೆ BJP ಒಂದು ಕೋಮುವಾದಿ ಪಕ್ಷ.
ಆದರೆ ಇದು siddaramaiah ನವರ ವೈಯಕ್ತಿಕ ಹೇಳಿಕೆ ಅಲ್ಲ ಅನ್ನುವಂಥದ್ದು ಈ ಇಡೀ ಭಾಷಣ ನೋಡಿದವರಿಗೆ ಗೊತ್ತಾಗುತ್ತೆ. ಇನ್ನು ಈ ಕುರಿತು ದ ಹಿಂದೂ ಕೂಡ ವರದಿಯನ್ನ ಮಾಡಿದೆ. ಇನ್ನು ಇದನ್ನು ಹೊರತುಪಡಿಸಿ ಸಿಎಂ siddaramaiah ನವರು ವೈಯಕ್ತಿಕವಾಗಿ ಎಲ್ಲಿಯೂ ಕೂಡ ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನನಾಗಿ ಹುಟ್ಟುತ್ತೇನೆ ಅಂತ ಹೇಳಿಲ್ಲ. ಆದ್ರೆ ಈ ಸಂಪೂರ್ಣ ವಿಡಿಯೋದಲ್ಲಿ ಕೇವಲ ಆ ಅಂಶವನ್ನು ಮಾತ್ರ ಕಟ್ ಮಾಡಿ ಎಡಿಟ್ ಮಾಡಲಾಗಿದೆ. ಜೊತೆಗೆ ಇದನ್ನೇ ಸಿಎಂ siddaramaiah ನವರೇ ಹೇಳಿದ್ದಾರೆ ಅಂತ ಸಾಕಷ್ಟು ಮಂದಿ ಸುಳ್ಳನ್ನ ಹಂಚಿಕೊಳ್ತಾ ಇದ್ದಾರೆ.
ಯಾರು ಇನ್ನೊಂದು ಜನ್ಮ ಇದೆ ಅಂತ ಅನ್ನೋದಾದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಇದ್ದೇನೆ, ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಇದ್ದೇನೆ.
ಯಾರು ಇವ್ರ ಸರ್ಕಾರ ಕಿತ್ತಾಕಿದ್ರು ಅವ್ರ ಜೊತೆಲೇ ಸೇರ್ಕೊಂಡ್ಬಿಟ್ಟಿದ್ದಾರೆ. ಇದೇ ಕುಮಾರ್ ದೇವೇಗೌಡರು, ನಾನು ಯಾವ ಕಾರಣಕ್ಕೂ ಕೂಡ BJP ಜೊತೆ ಹೋಗಲ್ಲ, ಏನಾರು ಇನ್ನೊಂದು ಜನ್ಮ ಇದೆ ಅಂತ ಅನ್ನೋದಾದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಇದ್ದೇನೆ. ಯಾಕಂತಂದ್ರೆ ಯಾಕಂತಂದ್ರೆ BJP ಒಂದು ಕೋಮುವಾದಿ ಪಕ್ಷ, ಕೋಮುವಾದಿ ಪಕ್ಷ.
ಒಟ್ಟಾರೆಯಾಗಿ ಹೇಳೋದಾದ್ರೆ ವೈರಲ್ ಆಗ್ತಾ ಇರುವಂತಹ ವಿಡಿಯೋ ಸಂಪೂರ್ಣ ಸುಳ್ಳಿನಿಂದ ಕೂಡಿದೆ.